ಯಾವುದೇ ಲೋಪಗಳು ಕಂಡು ಬರದಂತೆ ಜವಾಬ್ದಾರಿಗಳನ್ನು ನಿರ್ವಹಿಸಿ ಈ ಬಾರಿಯೂ ಅತ್ಯಂತ ಅದ್ಧೂರಿಯಾಗಿ ಜನವರಿ 26ರಂದು ಗಣರಾಜ್ಯೋತ್ಸವವನ್ನು ಆಚರಿಸಬೇಕೆಂದು ಬೆಳಗಾವಿಯ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಅವರು ಕರೆ ನೀಡಿದರು. ಇಂದು ಬೆಳಗಾವಿಯ ಜಿಲ್ಲಾಧಿಕಾರಿಗಳ ಕಾರ್ಯಾಲಯದ ಸಭಾಗೃಹದಲ್ಲಿ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಅವರ ಅಧ್ಯಕ್ಷತೆಯಲ್ಲಿ ಜನವರಿ 26ರಂದು ಗಣರಾಜ್ಯೋತ್ಸವ ಆಚರಣೆಯ ಪೂರ್ವಭಾವಿ ಸಭೆಯನ್ನು ಕರೆಯಲಾಗಿತ್ತು. ಸಭೆಯಲ್ಲಿ ಸ್ವಾತಂತ್ರ್ಯ ಸೇನಾನಿಗಳು, ವಿವಿಧ ಸಂಘ ಸಂಸ್ಥೆಗಳು ಪ್ರತಿನಿಧಿಗಳು ಮತ್ತು ವಿವಿಧ ಇಲಾಖೆಯ ಅಧಿಕಾರಿಗಳು ಭಾಗಿಯಾಗಿ ಪ್ಲಾಸ್ಟಿಕ್ ಧ್ವಜಗಳ ಬಳಕೆಗೆ ನಿಷೇಧ, ಜಿಲ್ಲಾ ಕ್ರೀಡಾಂಗಣಕ್ಕೆ ಬಸ್ಸುಗಳ ಸಂಪರ್ಕ ಹೆಚ್ಚಿಸುವುದು ಸೇರಿದಂತೆ ಹಲವಾರು ಸಲಹೆ ಸೂಚನೆಗಳನ್ನು ಜಿಲ್ಲಾಡಳಿತಕ್ಕೆ ನೀಡಿದರು. ಈ ವೇಳೆ ಮಾತನಾಡಿದ ಜಿಲ್ಲಾಧಿಕಾರಿಗಳಾದ ಮೊಹಮ್ಮದ್ ರೋಷನ್ ಅವರು, ವಿವಿಧ ಪ್ರಕಾರದ ಬಟ್ಟೆಯಲ್ಲಿ ತಯಾರಿಸಿದ ಪರಿಸರ ಸ್ನೇಹಿ ಧ್ವಜಗಳನ್ನು ಬಳಸಬಹುದು, ಆದರೆ ಪ್ಲಾಸ್ಟಿಕ್ ಧ್ವಜಗಳನ್ನು ಬಳಸಬಾರದು. ನಗರದಲ್ಲಿರುವ ಎಲ್ಲ ಸರ್ಕಾರಿ, ಖಾಸಗಿ ಶಾಲಾ ಕಾಲೇಜುಗಳು ಮತ್ತು ಕಾರ್ಯಾಲಯಗಳನ್ನು ವಿದ್ಯುತ್ ದೀಪಗಳಿಂದ ಆಕರ್ಷಕವಾಗಿ ಅಲಂಕರಿಸಬೇಕು ಎಂದರು. ಅಲ್ಲದೆ ಗಣರಾಜ್ಯೋತ್ಸವವನ್ನು ಯಾವುದೇ ಲೋಪಗಳು ನಡೆಯದಂತೆ ಅದ್ಧೂರಿಯಾಗಿ ನಡೆಸಲು ಎಲ್ಲ ಇಲಾಖೆಗಳಿಗೆ ಜವಾಬ್ದಾರಿಗಳನ್ನು ನೀಡಿದರು. ನೂತನ ಎಸ್ಪಿಗಳಾದ ರಾಮರಾಜನ್ ಕೆ ಅವರು ಜನಸ್ನೇಹಿಯನ್ನ ಸೇವೆಯನ್ನ ನೀಡಲಾಗುವುದು, ಇದಕ್ಕೆ ಜನರ ಸಹಕಾರ ಮುಖ್ಯವಾಗಿದೆ ಎಂದರು.
ಇದನ್ನು ಮೀರಿ ನಾವು ಡೈರೆಕ್ಷನ್ಸ್ ಏನ್ ಕೊಡ್ತಾ ಇದೀವಿ ಅಂದ್ರೆ, ಪ್ಲಾಸ್ಟಿಕ್ ಫ್ಲಾಗ್ಸ್ ಅನ್ನು ಬಳಕೆ ಮಾಡಬಾರದು. ಪ್ಲಾಸ್ಟಿಕ್ ಫ್ಲಾಗ್ಸ್ ಬಳಕೆ ಮಾಡಬಾರದು.
Eco friendly, eco friendly.
ಇದೆಲ್ಲ ಇದೆ, ಆದ್ರೆ ಬೆಳಗಾವಿ ಜಿಲ್ಲೆನಲ್ಲಿ, ಬೆಳಗಾವಿ ನಗರದಲ್ಲಿ ಪ್ಲಾಸ್ಟಿಕ್ ಫ್ಲಾಗ್ಸ್ ಬಳಕೆ ಮಾಡಬಾರದು. ನಮ್ಮ ಅಶೋಕ ಸರ್ಕಲ್ ಇಂದ, RTO circle ಇಂದ, ಚೆನ್ನಮ್ಮ ಸರ್ಕಲ್ ಇಂದ ಹರ್ಷ ತನಕ, and another way is Bogavis. There are many private institutions and public offices who decorate their buildings. ಇವರೆಲ್ಲರನ್ನು ಸ್ವಲ್ಪ ನಿಮ್ಮ ನಿಮ್ಮ ಅಧಿಕಾರಿಗಳ ಮುಖಾಂತರ ಕಾಂಟ್ಯಾಕ್ಟ್ ಮಾಡಿಸಿ, make sure that it looks uniform and nice.
Yes.
It should not be different types of decorations. Preferably a uniform type of decoration. I request you. ಇದು ಯೂಶಲಿ ಮಾಡಲ್ಲ ಹಿಂಗ, ಆದರೆ ನೀವು ಹಂಗೆ ಮಾಡಿದ್ರೆ ಅಂದ್ರೆ it will start looking very beautiful along those roads. People want some kind of change.
Colors combination mainly has to be.
Mainly Tiranga colors. Otherwise, it should be bland yellow color. It should not be very different. Pink, blue, ಹಂಗಂಗ್ different different ಆಗ್ಬಿಟ್ಟಿದಾವ ಅಂದ್ರೆ then the continuity is lost. This is never the request from our side to the private citizens, but nevertheless we can try.
ಎಲ್ಲರಿಗೂ ನಮಸ್ಕಾರ. ಸೊ ನಮ್ಮ ಆಫೀಸ್ಗೆ ನೀವು ಎನಿ ಟೈಮ್ ಯಾವಾಗ ಬೇಕಾದ್ರೆ ಬರಬಹುದು. ಆಲ್ವೇಸ್ ನಮ್ಮ ಡೋರ್ ಯಾವಾಗಲೂ ಓಪನ್ ಇರ್ತದೆ. ಸೊ ನಾವು ಕೊಡಗು ಜಿಲ್ಲೆಯಲ್ಲಿ ಇದಕ್ಕಿಂತ ಕೆಲಸ ಮಾಡಿದೆ ಆರ್ಗನೈಸೇಷನ್ಸ್ ತುಂಬ ಒಳ್ಳೆಯ ಸಂಪರ್ಕ ಇಟ್ಕೊಂಡಿದ್ವಿ. ಸೊ ಮೋಸ್ಟ್ಲಿ ನಾವು ಹಿಂಗೆ ಪೊಲೀಸಿಂಗ್ ಮಾಡ್ತೀವಿ ಅಂದರೆ ನಾವು ನಮ್ಮ ತಲೆಯಲ್ಲಿ ಇರೋದು ಮಾಡೋದಿಲ್ಲ. ಜನರಿಗೆ ಏನು ಬೇಕಾಗುತ್ತೆ ಆ ರೀತಿಯಲ್ಲಿ ಮಾಡ್ತೀವಿ. ಜನರಿಗೆ ಲೋಕಲ್ ಏನು ಸಮಸ್ಯೆ ಇರ್ತದೆ, ಒಂದು ಒಂದು ಗ್ರಾಮದಲ್ಲಿ, ಒಂದೊಂದು ಹಳ್ಳಿಯಲ್ಲಿ, ಒಂದೊಂದು ಸ್ಟೇಷನ್ ವ್ಯಾಪ್ತಿಯಲ್ಲಿ ಬೇರೆ ರೀತಿಯಲ್ಲಿ ಇರ್ತದೆ. ಸೊ ಅದನ್ನು ನೋಡಿಕೊಂಡು ನಾವು ಕೂಡ ಮಾಡ್ತೀವಿ. ಸೊ ನಿಮ್ಮ ಸಹಕಾರ ಎಲ್ಲ ಬೇಕಾಗುತ್ತದೆ. ನಿಮ್ಮ ಏರಿಯಾನಲ್ಲಿ ಏನೇನು ಪ್ರಾಬ್ಲಮ್ ಇರ್ತಂದ್ರೆ ಇಂಡಿವಿಜುವಲ್ ಆಗಿ ಫ್ರೀ ಇರುವಾಗ ಸ್ವಲ್ಪ ನಮ್ಮ ಆಫೀಸ್ಗೆ ಬರಬಾರ್ದು, ಸಜೆಷನ್ಸ್ ಕೊಡಬಾರ್ದು. ಅದು ಪ್ರಕಾರ ನಾವು ಏನು ಪ್ರಯಾರಿಟಿ ಮಾಡಬೇಕಂದ್ರೆ ನಾವು ಮಾಡ್ತೀವಿ. ಸೊ ಈ ಒಂದು ಸಭೆಯಲ್ಲಿ ನಿಮ್ಮೆಲ್ಲ ಭೇಟಿ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದೀರಿ sir, thank you so much.
Thank you, thank you.
So district administration ಜೊತೆ ನಾವು ಕೂಡ ಚೆನ್ನಾಗಿ ಜೊತೆಯಾಗಿ ಮಾಡ್ಕೊಂಡು ಹೋಗ್ತೀವಿ. ಹಿಂದಿನ ಜಿಲ್ಲೆಯಲ್ಲಿ ಹಂಗೆ ಮಾಡ್ತೀವಿ, ಇಲ್ಲಿ ಕೂಡ ನಾವು ಅಡ್ಮಿನಿಸ್ಟ್ರೇಷನ್ ಸ್ಮೂತ್ ಆಗಿ ಆಗುತ್ತದೆ. ನಾವೆಲ್ಲ ಜೊತೆಗೆ ಇರ್ತೀವಿ ಅಂದ್ರೆ ಯಾವುದೊಂದು ಸಮಸ್ಯೆ ಅಂದ್ರೆ ಜೊತೆಗೆ ಕುತ್ಕೊಂಡು ಆರಾಮಾಗಿ ಸಾಲ್ವ್ ಮಾಡೋದಕ್ಕೆ ಆಗುತ್ತದೆ. Sir, will work together sir, good team sir. Thank you so much.
Thank you so much. ಈ ಒಂದು ಸಭೆಯಲ್ಲಿ ತಾವೆಲ್ಲರೂ ಆಗಮಿಸಿ, ಏನಾದ್ರೂ ಇನ್ನೂ ಪಾಯಿಂಟ್ಸ್ ಇದ್ದಾವೆ ADC ಅವರ ಜೊತೆ ಮಾತಾಡ್ಕೊಳ್ಳಿ. ಅದು ನನ್ನ ಫೈನಲ್ ಡೈರೆಕ್ಷನ್. Republic Day function ಪೂರ್ವಭಾವಿ ಸಭೆ ಯಶಸ್ವಿಯಾಗಿದೆ ಅಂತ ಹೇಳಲಿಕ್ಕೆ ಬಯಸುತ್ತೇನೆ. ಧನ್ಯವಾದ.
ಈ ಸಂದರ್ಭದಲ್ಲಿ ಸ್ವಾತಂತ್ರ್ಯ ಸೇನಾನಿ ಕಲಘಟಗಿ, ದಲಿತ ಮುಖಂಡ ಮಲ್ಲೇಶ್ ಚೌಗಲೆ, ವಿಕಾಸ್ ಕಲಘಟಗಿ, ಹೆಚ್ಚುವರಿ ಜಿಲ್ಲಾಧಿಕಾರಿಗಳಾದ ವಿಜಯಕುಮಾರ್ ಹೊನಕೇರಿ, ಮಹಾನಗರ ಪಾಲಿಕೆ ಆಯುಕ್ತರಾದ ಕಾರ್ತಿಕ್ ಎಂ, ಹೆಚ್ಚುವರಿ ಎಸ್ಪಿ ಬಸರ್ಗಿ ಸೇರಿದಂತೆ ಇನ್ನುಳಿದವರು ಉಪಸ್ಥಿತರಿದ್ದರು.